Hi friends, ಎಲ್ರಿಗೂ ನಮಸ್ಕಾರ. ಆರ್ ಆರ್ ಬಿ ಇಂದ ನಾನ್ ಟೆಕ್ನಿಕಲ್ ಹುದ್ದೆಗಳ ನೇಮಕಾತಿಗಾಗಿ ಈಗಾಗಲೇ ಅಧಿಸೂಚನೆ ಹೊರಡಿಸಲಾಗಿದೆ ಸ್ನೇಹಿತರೆ. ಅದೇ ರೀತಿ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗ್ಯದ್ರಿ. ಈ ನೋಟಿಫಿಕೇಶನ್ ಸಂಬಂಧಪಟ್ಟಂಗು, ಆಮೇಲೆ ಅರ್ಜಿ ಸಲ್ಲಿಸುವ ವಿಧಾನಕ್ಕೆ ಸಂಬಂಧಪಟ್ಟಂಗು, ಆಮೇಲೆ ನೇಮಕಾತಿ ಹಂತಗಳಿಗೆ ಸಂಬಂಧಪಟ್ಟಂಗ ಈಗಾಗಲೇ ವಿಡಿಯೋಗಳು ಅಪ್ಲೋಡ್ ಮಾಡೀನ್ರಿ. ಯಾರು ಇನ್ನೂ ತನಕ ಈ ವಿಡಿಯೋಗಳು ನೋಡಿಲ್ಲೋ ದಯಮಾಡಿ ಈ ವಿಡಿಯೋಗಳು ಕೂಡ ಒಮ್ಮೆ ನೋಡಿ ಸ್ನೇಹಿತರೆ. ಫೀ ಕನ್ಸೆಷನ್ಗೆ ಸಂಬಂಧಪಟ್ಟಂತ ಸಂಪೂರ್ಣವಾದಂತ ಮಾಹಿತಿ ಈ ವಿಡಿಯೋದೊಳಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗ ಕೊನೆ ತನಕ ನೋಡ್ರಿ. ಈ ಫೀ ಕನ್ಸೆಷನ್ ಯಾರಿಗೆ ಸಿಗ್ತದ ಅಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಅಂಗವಿಕಲ ಅಭ್ಯರ್ಥಿಗಳು, ಮಹಿಳಾ ಅಭ್ಯರ್ಥಿಗಳು, ತೃತೀಯ ಲಿಂಗಿ ಅಭ್ಯರ್ಥಿಗಳು, ಮಾಜಿ ಸೈನಿಕ ಅಭ್ಯರ್ಥಿಗಳು, ಆಮೇಲೆ S C, S T, minority ಈ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕ ಆದ್ರಿ. ಈ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಉಳಿದಿರ್ತಕ್ಕಂಥ ಎಲ್ಲಾ ಅಭ್ಯರ್ಥಿಗಳಿಗೆ ಎಷ್ಟಾದ್ರಿ? ಐದುನೂರು ರೂಪಾಯಿ ಅರ್ಜಿ ಶುಲ್ಕ ಅದ. ಓಕೆ ರೀ. ಈ ಐದುನೂರು ರೂಪಾಯಿ ಅರ್ಜಿ ಶುಲ್ಕ ಯಾರು ತುಂಬುತ್ತಾರಲ್ಲ ಅವರಿಗೆ ಫೀ ಕನ್ಸೆಷನ್ ಸಿಗ್ತದ. ಅಂದ್ರೆ ಈ ಐದ್ನೂರು ರೂಪಾಯಿ ಅರ್ಜಿ ಶುಲ್ಕ ಯಾರು ತುಂಬುತ್ತಾರೆ? ಅನ್ರಿಸರ್ವ್ ಕ್ಯಾಟಗರಿ ಅವರು, ಒ ಬಿ ಸಿ ಕ್ಯಾಟಗರಿ ಅವರು ಈ ಐದುನೂರು ರೂಪಾಯಿ ಅರ್ಜಿ ಶುಲ್ಕವನ್ನ ತುಂಬುತ್ತಾರೆ. ಈ ಅನ್ರಿಸರ್ವ್ ಕ್ಯಾಟಗರಿ ಅವರು, ಒ ಬಿ ಸಿ ಕ್ಯಾಟಗರಿ ಅವರು ಈ ಫೀ ಕನ್ಸೆಷನ್ ಲಾಭವನ್ನ ಪಡ್ಕೊಳ್ಬಹುದು. ಫೀ ಕನ್ಸೆಷನ್ ಲಾಭ ಪಡ್ಕೊಳ್ಬೇಕಾದ್ರೆ ಅಪ್ಲಿಕೇಶನ್ ದಲ್ಲಿ ಯಾವ ರೀತಿ ಅದನ್ನ ಫಿಲ್ ಮಾಡೋದ್ರಿ, ಅಪ್ಲಿಕೇಶನ್ ದೊಳಗ ಅದನ್ನ ಯಾವ ರೀತಿ ಫಿಲ್ ಮಾಡೋದು ಅಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಎಕನಾಮಿಕಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಡೀಟೇಲ್ಸ್ ಅಂತ ಒಂದು ಸೆಕ್ಷನ್ ಅದ. ಅದ್ರ ಕೆಳಗಡೆನೆ ಅಂದ್ರೆ are you an E B C certificate holder ಏನಂತ ಕೇಳೋಣ. ಅಲ್ಲಿಂದ ಏನಪ್ಪಾ ಅಂದ್ರೆ ಇದಿಷ್ಟು ಮಾಹಿತಿಯನ್ನ ನೀವು ತುಂಬಬೇಕು. ಈ E B C certificate holder ಅಂದ್ರೆ ಏನು, ಯಾರು E B C certificate holder ಆಗಿರ್ತಾರ ಅದ್ರ ಬಗ್ಗೆ ಮಾಹಿತಿಯನ್ನ ನೋಡೋಣ ಸ್ನೇಹಿತರೆ. ಯಾವ ಅಭ್ಯರ್ಥಿಯನ್ನ ಎಕನಾಮಿಕಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಂಡಿಡೇಟ್ಸ್ ಅಂತ ಅನ್ಬಹುದು? ಯಾವ ಅಭ್ಯರ್ಥಿಯ ವಾರ್ಷಿಕ ಕುಟುಂಬದ ಆದಾಯ ಐವತ್ತು ಸಾವಿರ ರೂಪಾಯಿಕ್ಕಿಂತ ಕಡಿಮೆ ಇರ್ತದೋ ಅಂತ ಅಭ್ಯರ್ಥಿಯನ್ನ ಇ ಬಿ ಕ್ಯಾಂಡಿಡೇಟ್ಸ್ ಅಂತ ಕರಿಬಹುದು ಸ್ನೇಹಿತರೆ. ಅಂದ್ರೆ ಎಕನಾಮಿಕಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಂಡಿಡೇಟ್ಸ್ ಅಂತ ಕರಿಬಹುದು. ಯಾವ ಅಭ್ಯರ್ಥಿಯ ವಾರ್ಷಿಕ ಕುಟುಂಬ ಆದಾಯ ಐವತ್ತು ಸಾವಿರ ರೂಪಾಯಿಕ್ಕಿಂತ ಕಡಿಮೆ ಇರ್ತದೋ ಅಂತ ಅಭ್ಯರ್ಥಿಯನ್ನ ಎಕನಾಮಿಕಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಂಡಿಡೇಟ್ಸ್ ಅಂತ ಕರಿಬಹುದು ಸ್ನೇಹಿತರೆ. ವಾರ್ಷಿಕ ಆದಾಯ ಐವತ್ತು ಸಾವಿರ ರೂಪಾಯಿಕ್ಕಿಂತ ಕಡಿಮೆ ಆದನ್ನಕ್ಕೆ ಪ್ರೂಫ್ ಬೇಕಲ್ರಿ. ಅದಕ್ಕೆ ನೋಡ್ರಿ ಸ್ನೇಹಿತರೆ, ನಿಮ್ ಕಡೆ ಇನ್ಕಮ್ ಸರ್ಟಿಫಿಕೇಟ್ ಇರ್ಬೇಕು. ಬರೀ ಇನ್ಕಮ್ ಸರ್ಟಿಫಿಕೇಟ್ ಇದ್ರೆ ಸಾಲದು. ಈ ಇನ್ಕಮ್ ಸರ್ಟಿಫಿಕೇಟ್ ಒಳಗ ವಾರ್ಷಿಕ ಆದಾಯ ಐವತ್ತು ಸಾವಿರ ರೂಪಾಯಿಕ್ಕಿಂತ ಕಡಿಮೆ ಇರ್ಬೇಕು ಸ್ನೇಹಿತರೆ. ಅಂದ್ರೆ ನೀವು ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಂಡಿಡೇಟ್ಸ್ ಆಗ್ತೀರಿ. ಅವಾಗ ನಿಮಗೆ ಫೀ ಕನ್ಸೆಷನ್ ಸಿಗ್ತದೆ. ಅವಾಗ ನಿಮಗೆ ಫೀ ಕನ್ಸೆಷನ್ ಲಾಭ ಸಿಗ್ತದೆ. ಈ ಇನ್ಕಮ್ ಸರ್ಟಿಫಿಕೇಟ್ ಇರ್ಲಿಲ್ಲ ಅಂತಂದ್ರೆ ಬಿ ಪಿ ಎಲ್ ಕಾರ್ಡ್ ಇದ್ರೂ ಕೂಡ ಬಿ ಪಿ ಎಲ್ ಕಾರ್ಡ್ ಇದ್ರೂ ಕೂಡ ನೀವು ಎಕನಾಮಿಕಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಂಡಿಡೇಟ್ಸ್ ಅಂತ ಕನ್ಸಿಡರ್ ಆಗ್ತೀರಿ. ಫೀ ಕನ್ಸೆಷನ್ ನಿಮಗೆ ಸಿಗ್ತದೆ ಸ್ನೇಹಿತರೆ. ಅಂತ್ಯೋದಯ ಕಾರ್ಡ್ ಇದ್ರೂ ಕೂಡ ಅವರು ಕೂಡ ಫೀ ಕನ್ಸೆಷನ್ ಎಲಿಜಿಬಲ್ ಆಗ್ತಾರೆ ಸ್ನೇಹಿತರೆ. ಓಕೆ ರೀ. ಫೀ ಕನ್ಸೆಷನ್ ಅಂದ್ರೆ ಎಷ್ಟು ಸಿಗ್ತದ ಅಂದ್ರೆ ಫುಲ್ ಅಮೌಂಟ್ ಫೀ ಕನ್ಸೆಷನ್ ಸಿಗ್ತದೆ ಸ್ನೇಹಿತರೆ. ಮೊದಲು ಎರಡು ನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕವನ್ನ ತುಂಬಬೇಕು. ಐದುನೂರು ರೂಪಾಯಿ ಇತ್ತಲ್ರಿ, ಅದು ಎರಡ್ ನೂರ ಐವತ್ತು ರೂಪಾಯಿ ಲೆಸ್ ಆಗಿ ಎರಡ್ ನೂರ ಐವತ್ತು ರೂಪಾಯಿ ತುಂಬಬೇಕು.
ಈ ಎರಡು ನೂರ ಐವತ್ತು ರೂಪಾಯಿ ರೀಫಂಡ್ ಆಗ್ತದೆ ಸ್ನೇಹಿತರೆ, ನಿಮ್ ಬ್ಯಾಂಕ್ ಅಕೌಂಟ್ಗೆ ರೀಫಂಡ್ ಆಗ್ತದೆ. ರೀಫಂಡ್ ಯಾವಾಗ ಆಗ್ತದೆ? ನೀವು ಎಕ್ಸಾಮ್ಗೆ ಅಟೆಂಡ್ ಆಗ್ಬೇಕು, ಈ ಎಕ್ಸಾಮ್ಗೆ ಅಟೆಂಡ್ ಆಗ್ಬೇಕು, ಮೊದಲನೇ ಸಿ ಬಿ ಟಿಗೆ ಅಟೆಂಡ್ ಆಗ್ಬೇಕು ಅಂದ್ರೆ ಮಾತ್ರ ನಿಮ್ದು ಅಮೌಂಟ್ ರೀಫಂಡ್ ಆಗ್ತದೆ. ಓಕೆ, ರೀಫಂಡ್ ಹೆಂಗ್ ಆಗ್ತದ? ಅಪ್ಲಿಕೇಶನ್ ಒಳಗೆ ಬ್ಯಾಂಕ್ ಡೀಟೇಲ್ಸ್ ತುಂಬಕ್ ಆಪ್ಷನ್ ಕೊಟ್ರ ಆ ಬ್ಯಾಂಕ್ ಡೀಟೇಲ್ಸ್ ಏನ್ ತುಂಬಿರ್ತಿರಲ್ಲ, ಆ ಬ್ಯಾಂಕ್ ಡೀಟೇಲ್ಸ್ಗೆ ಅಮೌಂಟ್ ರೀಫಂಡ್ ಆಗ್ತದ. ಇಲ್ಲಿ ತನಕ ಕ್ಲಿಯರ್ ಐತ್ರಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ official notification screen shot. E B C and E W S are distinct categories. E B C ಅಂದ್ರೆ ಬೇರೆ, ಇ ಡಬ್ಲ್ಯೂ ಎಸ್ ಅಂದ್ರೆ ಬೇರೆ. ಮತ್ ನೀವು ಇ ಬಿ ಸಿ ಮತ್ತು ಇ ಡಬ್ಲ್ಯೂ ಎಸ್ ಕ್ಯಾಟಗರಿ ಎರಡು ಒಂದ ಅಂತ ತಿಳ್ಕೊಳ್ಬೇಡ್ರಿ. E B C should not be confused with O B C. E B C ಇದ್ದವರು ನೀವು ಒ ಬಿ ಸಿ ಅಂತ ಕನ್ಫ್ಯೂಸ್ಡ್ ಆಗ್ಬೇಡ್ರಿ ಅಂತ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಇ ಬಿ ಸಿ ಅಂದ್ರೆ ಬೇರೆ ಮತ್ತ ಒ ಬಿ ಸಿ ಅಂದ್ರೆ ಬೇರೆ, ಇ ಬಿ ಸಿ ಅಂದ್ರೆ ಬೇರೆ ಮತ್ತು ಇ ಡಬ್ಲ್ಯೂ ಎಸ್ ಅಂದ್ರೆ ಬೇರೆ. ಓಕೆ ರೀ, ಇವೆಲ್ಲಾನು ಬೇರೆ ಬೇರೆ ಅದಾವ. E B C candidate should aware that they are entitled only for fee concession and not job reservation. ಈ ಇ ಬಿ ಎಸ್ ಲಾಭ ಫೀ ಕನ್ಸೆಷನ್ ಮಾತ್ರ ಸಿಗ್ತದ ಮತ್ತು ಜಾಬ್ ರಿಸರ್ವೇಶನ್ ಸಿಗಂಗಿಲ್ಲ ಸ್ನೇಹಿತರೆ. ಈ ಇ ಡಬ್ಲ್ಯೂ ಎಸ್ ಕ್ಯಾಟಗರಿಗೆ ಯಾವ ರೀತಿ ಜಾಬ್ ರಿಸರ್ವೇಶನ್ ಸಿಗ್ತದಲ್ಲ, ಆ ರೀತಿ ಜಾಬ್ ರಿಸರ್ವೇಶನ್ ಸಿಗಂಗಿಲ್ಲ. ಬರೇ ಇದೇನಂದ್ರಪ್ಪ ಫೀ ಕನ್ಸೆಷನ್, ಫೀ ಕನ್ಸೆಷನ್ ಗೆ ಮಾತ್ರ ಲಾಭ ಸಿಗ್ತದೆ. E B C details application ಒಳಗೆ ಯಾವ ರೀತಿ ತುಂಬಬೇಕಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, are you an E B C certificate holder ಏನಂತ ಕೇಳ್ತಾನೆ, ಇಲ್ಲಿ ಎಸ್ ಕೊಡ್ರಿ. Okay, next do you wish to avail fee concession ಅಂದ್ರೆ ಫೀ ಕನ್ಸೆಷನ್ ನಿಮಗೆ ಬೇಕೇನೋ ಅಂತ ಕೇಳ್ತಾನ. ನಿಮಗೆ ಫೀ ಕನ್ಸೆಷನ್ ಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಎಸ್ ಅನ್ನ ಆಯ್ಕೆ ಮಾಡ್ಕೊಡ್ರಿ. ನಿಮಗೆ ಫೀ ಕನ್ಸೆಷನ್ ಬ್ಯಾಡ್ ಆಗಿತ್ತು ಅಂದ್ರೆ ನೋ ಅನ್ನ ಆಯ್ಕೆ ಮಾಡ್ಕೊಡ್ರಿ. ಸರ್ಟಿಫಿಕೇಟ್ ನಂಬರ್ ಕೇಳ್ತಾನ್ರಿ. ಇಲ್ಲಿ ಸರ್ಟಿಫಿಕೇಟ್ ನಂಬರ್ದಲ್ಲಿ ಏನ್ ತುಂಬಬೇಕು? ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಆದ್ರೂ ತುಂಬಬೇಕು, ಅಥವಾ ಬಿ ಪಿ ಎಲ್ ಕಾರ್ಡ್ ಇತ್ತು ಅಂತಂದ್ರೆ B P L card number ಆದ್ರೂ ತುಂಬಬೇಕು. ಎರಡರೊಳಗೆ ಒಂದು ಯಾವ್ದಾದ್ರು ನೀವು ತುಂಬಬಹುದು. ಇದು ನೋಡ್ರಿ, ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಅಂದ್ರೆ ಕಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್. ಇದ್ರೊಳಗ ಇಲ್ಲಿ ಇರ್ತೈತಿ ನೋಡ್ರಿ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಇದು, ಇದೇ ನಂಬರ್ ಅನ್ನ ಅಲ್ಲಿ ತುಂಬಬೇಕು. ನೆಕ್ಸ್ಟ್ ಯಾರ ಕಡೆ ಬಿ ಪಿ ಎಲ್ ಕಾರ್ಡ್ ಅಥವಾ ಅಂತ್ಯೋದಯ ಕಾರ್ಡ್ ಇರ್ತದಲ್ರಿ, ಇಲ್ಲಿ ಪಡಿತರ ಚೀಟಿ ಪಡಿತರ ಚೀಟಿಯ ಸಂಖ್ಯೆ ಅಥವಾ ರೇಷನ್ ಕಾರ್ಡ್ ನಂಬರ್ ಅಂತ ಇರ್ತದಲ್ರಿ, ಈ ನಂಬರ್ ಅನ್ನ ನೀವು ಅಲ್ಲಿ ಆ ಸರ್ಟಿಫಿಕೇಟ್ ನಂಬರ್ ಅಲ್ಲಿ ತುಂಬಬೇಕು ಸ್ನೇಹಿತರೆ. ಇದು ಕ್ಲಿಯರ್ ಆಯ್ತು ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಇಶ್ಯೂಯಿಂಗ್ ಅಥಾರಿಟಿ ಅಂತ ಕೇಳೋಣ. ಇಶ್ಯೂಯಿಂಗ್ ಅಥಾರಿಟಿ ಒಳಗ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ತುಂಬಿದಿರಿ ಅಂತ ತಿಳ್ಕೊಳ್ರಿ. ಸರ್ಟಿಫಿಕೇಟ್ ನಂಬರ್ ಸೆಕ್ಷನ್ ದಾಗ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ತುಂಬಿದಿರಿ ಅಂತಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಲಾಸ್ಟ್ ಗೆ ಬಂದ್ರ ಈ ರೀತಿ ಒಂದು ಬಾರ್ ಕೋಡ್ ಕಾಣಿಸ್ತದ ನಿಮಗ. ಆಮೇಲೆ ಯಾರು ಇಶ್ಯೂ ಮಾಡ್ರಂತ ಕೆಳಗ್ ಕಾಣ್ತದ. ಅದ್ರ ಕೆಳಗಡೆ ಡೆಸಿಗ್ನೇಷನ್ ಇರ್ತದೆ, ತಹಸೀಲ್ದಾರರು ಅಂತ ಇರ್ತದ. ಆ ಇನ್ಕಮ್ ಸರ್ಟಿಫಿಕೇಟ್ ಇಶ್ಯೂಯಿಂಗ್ ಅಥಾರಿಟಿ ಯಾರು? ತಹಸೀಲ್ದಾರ್. ಈ ಇಶ್ಯೂಯಿಂಗ್ ಅಥಾರಿಟಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗ್ತದಲ್ರಿ. ಇಲ್ಲಿ ತಹಸೀಲ್ದಾರ್ ಅಂತ ಮೆನ್ಷನ್ ಇತ್ತು ಅಂತ ತಿಳ್ಕೊಳ್ರಿ, ತಹಸೀಲ್ದಾರ್ ಅಂತ ಇಲ್ಲಿ ಆಯ್ಕೆ ಮಾಡ್ಕೊಡ್ರಿ. ಇನ್ ಕೇಸ್ ತಹಸೀಲ್ದಾರ್ ಅಂತ ಸಪರೇಟ್ ಆಗಿ ಇರ್ಲಿಲ್ಲ ಅಂತಂದ್ರೆ ಇಲ್ಲಿ ಎರಡನೇ ಆಪ್ಷನ್ ಅದ ನೋಡಿ ಸ್ನೇಹಿತರೆ, district magistrate or any other revenue officer up in the level of tahsildar, ಇದನ್ನ ನೀವು ಆಯ್ಕೆ ಮಾಡ್ಕೊಳ್ರಿ ಸ್ನೇಹಿತರೆ. ಇನ್ ಕೇಸ್ ನೀವು ಇಲ್ಲಿ ರೇಷನ್ ಕಾರ್ಡ್ ನಂಬರ್ ತುಂಬಿದ್ರಿ ಅಂತ ತಿಳ್ಕೊಳ್ರಿ. ಇಶ್ಯೂಯಿಂಗ್ ಅಥಾರಿಟಿ ಒಳಗ ಸ್ಟೇಟ್ ಗೌರ್ಮೆಂಟ್ಗೆ ಸಂಬಂಧಪಟ್ಟಂತೆ ಯಾವ್ದಾರ ಅದ ನೋಡ್ರಿ ಸ್ನೇಹಿತರೆ. State government food and civil supply civil supply ಅಂತ ಅನ್ನೋದು ಆಪ್ಷನ್ ಅದ ಏನ ನೋಡ್ಕೊಳ್ರಿ. ಇನ್ ಕೇಸ್ ಇರ್ಲಿಲ್ಲ ಅಂತಂದ್ರೆ ಇದು ಫಸ್ಟ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಿ ಪಿ ಎಲ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ ಸ್ನೇಹಿತರೆ. Okay, next date of issue. Income certificate number ತುಂಬಿದ್ರಿ ಅಂತಂದ್ರೆ ಅದು ಯಾವಾಗ ಇಶ್ಯೂ ಮಾಡ್ಲಾಗಿತ್ತು. ಇನ್ ಕೇಸ್ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ನಂ ಬಿ ಪಿ ಎಲ್ ಕಾರ್ಡ್ ನಂಬರ್ ತುಂಬಿದ್ರಿ ಅಂತಂದ್ರೆ B P L card issue date ಅನ್ನ ತುಂಬಬೇಕು ಸ್ನೇಹಿತರೆ. ಇದು ಇನ್ಕಮ್ ಸರ್ಟಿಫಿಕೇಟ್ ಅಂತಂದ್ರೆ ಇದು ರೈಟ್ ಸೈಡ್ ನಾಗ ನೋಡಿ ಸ್ನೇಹಿತರೆ, ಇಲ್ಲಿ ದಿನಾಂಕ ಅಂತ ಕೊಟ್ಟಿರ್ತಾರ, ಇಲ್ಲಿ ಡೇಟ್ ಇರ್ತದ, ಈ ಡೇಟ್ ಅನ್ನ ಅಲ್ಲಿ ತುಂಬಬೇಕು. ಇನ್ ಕೇಸ್ ರೇಷನ್ ಕಾರ್ಡ್ ಡೀಟೇಲ್ಸ್ ತುಂಬೋರಿದ್ರಿ ಅಂತಂದ್ರೆ ರೇಷನ್ ಕಾರ್ಡ್ ಫ್ರಂಟ್ ಪೇಜಿಗೆ ರೈಟ್ ಕಾರ್ನರ್ದಾಗ ಮೂಲ್ಯಾಗ ಐತಿ ನೋಡಿ ಸ್ನೇಹಿತರೆ, ದಿನಾಂಕ ಅಂತ ಒಂದು ಸಪರೇಟ್ ಐತಿ, ಇದು ದಿನಾಂಕವನ್ನ ಅಲ್ಲಿ ತುಂಬಬೇಕು ಸ್ನೇಹಿತರೆ. ಫೈನಲಿ ಸರ್ಟಿಫಿಕೇಟ್ ಅನ್ನ ಅಪ್ಲೋಡ್ ಮಾಡ್ಬೇಕು. ಇನ್ ಕೇಸ್ ನೀವು ಇನ್ಕಮ್ ಸರ್ಟಿಫಿಕೇಟ್ ಗೆ ಸಂಬಂಧಿಸಿದಂಗೆ ಡೀಟೇಲ್ಸ್ ತುಂಬಿರಿ ಅಂತಂದ್ರೆ ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡ್ರಿ. ಬಿ ಪಿ ಎಲ್ ಕಾರ್ಡಿಗೆ ಸಂಬಂಧಪಟ್ಟಂಗ ಇನ್ಫಾರ್ಮೇಶನ್ ತುಂಬಿದ್ರಿ ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಅನ್ನ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡ್ರಿ ಸ್ನೇಹಿತರೆ. ಈ ಏನ್ ಡಾಕ್ಯುಮೆಂಟ್ ಏನದಲ್ಲ ಸ್ನೇಹಿತರೆ, ಇದು ಇದು ಪಿ ಡಿ ಎಫ್ ಫಾರ್ಮ್ಯಾಟ್ ಫಾರ್ಮ್ಯಾಟ್ನಾಗೆ ಇರ್ಬೇಕು, ಐದ್ನೂರು ಕೆ ಬಿ ಒಳಗಡೆನೆ ಇರ್ಬೇಕು. ಪಿ ಡಿ ಎಫ್ ಫಾರ್ಮ್ಯಾಟ್ನಾಗ ಇರ್ಬೇಕು, ಐದ್ನೂರು ಕೆ ಬಿ ಕೆ ಬಿ ಒಳಗಡೆನೆ ಇರ್ಬೇಕು. ಪಿ ಡಿ ಎಫ್ ಯಾವ ರೀತಿ ಮಾಡ್ಕೊಳ್ತೀರಿ? ನಿಮ್ದು ಮೊಬೈಲ್ನ್ಯಾಗ ಪ್ಲೇ ಸ್ಟೋರ್ ಓಪನ್ ಮಾಡ್ರಿ. ಇಲ್ಲಿ ಪ್ಲೇ ಸ್ಟೋರ್ನಾಗ ಬಹಳಷ್ಟು ಆ್ಯಪ್ ಸಿಗುತ್ತಾವ. ಇಮೇಜ್ ಲಾಸಿಂದ direct P D F convert ಮಾಡಿ ನಿಮ್ದು ಮೊಬೈಲ್ ಇಂಟರ್ನಲ್ ಸ್ಟೋರೇಜ್ ಇಂಪೋರ್ಟ್ ಮಾಡ್ತಕ್ಕಂಥ ಬಹಳ ಆ್ಯಪ್ ಸಿಗ್ತಾವ್ರಿ. ಯಾವ್ದಾದ್ರು ಒಂದು ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡು ಆ ಡಾಕ್ಯುಮೆಂಟ್ಸ್ ಅನ್ನ ಒಮ್ಮೆ ಫೋಟೋ ತಕೊಂಡು ಪಿ ಡಿ ಎಫ್ ಮಾಡ್ಕೊಡ್ರಿ. ಪಿ ಡಿ ಎಫ್ ಸೈಜ್ ಐದ್ನೂರ್ ಕಿಂತ ಐದ್ನೂರ್ ಕೆ ಬಿ ಕಿಂತ ಹೆಚ್ಚಿಗೆ ಬರ್ತಾ ಇತ್ತು ಅಂತಂದ್ರೆ ಗೂಗಲ್ ಕ್ರೋಮ್ನಾಗ ಹೋಗಿ ಕಾಂಪ್ರೆಸ್ ಪಿ ಡಿ ಎಫ್ ಅಂತ ಮಾಡ್ರಿ. ಇದಿಷ್ಟು ಈ ಎನ್ ಟಿ ಪಿ ಸಿ ಅಪ್ಲಿಕೇಶನ್ ಅರ್ಜಿ ಶುಲ್ಕ ಯಾವ ರೀತಿ ಕನ್ಸೆಷನ್ ತಗೊಳ್ಬೇಕಂತ ಅನ್ನೋದಕ್ಕೆ ಸಂಬಂಧಿಸಿದಂಗೆ ಸಂಪೂರ್ಣವಾದಂತ ಮಾಹಿತಿ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ದಯಮಾಡಿ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡ್ರಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ರಿಗೂ ಕೂಡ ಶೇರ್ ಮಾಡ್ರಿ ಅಂತ ವಿನಂತಿಸಿಕೊಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.